ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇನು ಹೊಸ ಅವತಾರ ಹೊಸ ಲುಕ್ಕು ಅಂತ ಅಂದ್ಕೊಳ್ತಿದ್ರಲ್ಲ, ಯಾವಾಗಲೂ ಕಿಚನ್ನಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ನೋಡ್ತಾ ಇದ್ರಿ. ಇವತ್ತು ಬೇರೆ ಥರ ಬೇರೆ ಸ್ಟೈಲಲ್ಲಿ ಬೇರೆ ಲುಕ್ಕಲ್ಲಿ ನೋಡ್ತಾ ಇರ್ರಿ. ಇವತ್ತು ನಾನು toor ಹೋಗಿದ್ದೀನಿ. ತುಂಬ ದಿನದ ನಂತರ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಿದ್ದೀವಿ. ಎಲ್ಲೆಲ್ಲಿಗೆ ಹೋಗಿದ್ದೀನಿ, ಏನೇನು ನೋಡ್ತಾ ಇದ್ದೀನಿ, ಏನೇನು ಮಾಡ್ತಾ ಇದ್ದೀನಿ, ಏನೇನು ಊಟ ಮಾಡ್ತಾ ಇದ್ದೀನಿ, ಏನೇನು ತಿಂತಾ ಇದ್ದೀನಿ, ನಿಮಗೆಲ್ಲ ಯಾವ್ದನ್ನ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ಅನ್ನೋದನ್ನೆಲ್ಲನೂ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಬನ್ನಿ ಹೋಗೋಣ, ಏನು ನೋಡ್ತಾ ಇದ್ದೀನಿ ಫಸ್ಟು ಅಂತ ಹೇಳ್ತಾ ಇದ್ದೀನಿ. ಈಗ ಫಸ್ಟು ಬಂಡೀಪುರದ ಫಾರೆಸ್ಟಿಗೆ ಬಂದಿದ್ವಿ. ಬಂಡೀಪುರ ಫಾರೆಸ್ಟು ತುಂಬ ಚೆನ್ನಾಗಿರುತ್ತೆ, ವೈಲ್ಡ್ ಅನಿಮಲ್ಸ್ ಎಲ್ಲ ಇರ್ತವೆ. ಸಫಾರಿ ಹೋಗ್ಬೋದು, ಅದರೊಳಗೆ ಸಫಾರಿ ಹೋಗೋಣ ಅಂತ ಟಿಕೆಟ್ ತಗೊಳಕ್ಕೆ ಹೋಗ್ತಾ ಇದ್ದಾರೆ, ಹೋಗಿದ್ದಾರೆ.
ಏನ?
ಅಷ್ಟೊತ್ತಿಗೆ ನಾನು ಇಲ್ಲಿ ಫೋಟೋ ಹೊಡ್ಕೊಳ್ಳೋಣ ಅಂತ ನನ್ನ ಮಗನ ಹತ್ರ ಫೋಟೋ ಹೊಡ್ಕೊತಾ ಇದ್ದೀನಿ.
ಹಾಂ, ನಾವು ಸೀದಾ ಲಾಸ್ಟಿಗೆ ಹೋಗ್ತೀನಿ ಹೇಳು.
ಇದ್ರದ್ದು ಟೈಮಿಂಗ್ಸ್ ನಮಗೆ ಗೊತ್ತಿದ್ದಿಲ್ಲ. ಬೆಳಗ್ಗೆ ಆರರಿಂದ ಒಂಬತ್ತುವರೆ ಮತ್ತು ಮೂರರಿಂದ ಐದೂವರೆವರೆಗೂ ಐತಂತೆ. ನಾವು ಬರೋ ಅಷ್ಟೊತ್ತಿಗೆ ಆರು ಐವತ್ತಾಗಿತ್ತು. ಹಂಗಾಗಿ ಒಂದು ಬ್ಯಾಚ್ ಹೋಗ್ಬಿಟ್ಟಿತ್ತು, ನಮಗೆ ಎರಡನೇ ಬ್ಯಾಚಿನ ಸಿಕ್ತು. ಹೋಗ್ತಾನೆ ನಮಗೆ ದಾರಿಯಲ್ಲಿ ಎಲಿಫೆಂಟ್ ಕಾಣ್ತೈತೆ ನೋಡಿ.
ಬಾಣ ಬಾಣ ಇಲ್ಲಿ ಸ್ವಲ್ಪ ಸೊಂಡ್ಲಗ ಕೈ ಒಳಗೆ. ಹ್ಞೂ ಹ್ಞೂ ತಗೊಂಡು ವಾಪಸ್ ಕೊಡುತ್ತೆ.
ಎಲಿಫೆಂಟ್ ಬಂತು. ಏ ನಿಶು ಒಳಗಾಕ, ತಲೆ ಒಳಗಾಕೋ ರಾಮ ದೇವ್ರೇ. ಯಪ್ಪ, ಈ ಹುಡುಗ್ರಿಗೇನು ಭಯನೇ ಇಲ್ಲಲ್ಲ ದೇವ್ರೇ.
ಏ ಇಲ್ಲು, ಏ ಇಲ್ಲಿ,
ಮೊಬೈಲ್ ಗಿಬೈಲ್ ಕಿತ್ಕೊಂಡು ಹೋದತ್ತು ಮತ್ತೆ.
ಏ ಬ್ರೋ ಬ್ರೋ ನಮಸ್ಕಾರ.
ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗೆ ಎಲ್ಲ ಜೂ ಒಳಗಿರೋದನ್ನ ನೋಡಿರ್ತೀರಾ, ದೇವಸ್ಥಾನದಾಗಿರೋದು ನೋಡಿರ್ತೀರಾ. ಇಲ್ಲಿ ಲೈವಲ್ಲಿ ಕಾಡಲ್ಲಿ ಸುತ್ತಾಡ್ಕೊಂಡು ಗಿಡಗಳನ್ನ ತಿನ್ಕೊಂಡು ಅದು ಏನು ಬೇಕೋ ಅದು ಇಷ್ಟ ಬಂದು ತಿನ್ಕೊಂಡು ಆರಾಮಾಗಿ ಫ್ರೀಯಾಗಿ ಅಡ್ಡಾಡ್ತಾ ಇರುತ್ತೆ. ಒಂಥರ ಏನೋ ಒಂಥರ ಫ್ರೀಯಾಗಿ ನೋ ಒಂಥರ ಇರೋದು ನೋಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಆದರೂ ಮೈ ಜುಮ್ ಅನ್ಸುತ್ತೆ ನೋಡಪ್ಪ, ಸೊಂಡ್ಲು ಎತ್ತಿದ ತಕ್ಷಣ ಮೈ ಜುಮ್ ಅನ್ಸುತ್ತೆ. ಯಾಕಂದರೆ ನ್ಯೂಸಲ್ಲೆಲ್ಲ ಬೇರೆ ಬೇರೆ ವಿಚಾರ ಕೇಳಿ ಭಯ ಅನ್ನಿಸ್ತಾ ಇರುತ್ತೆ. ಅದಾದಮೇಲೆ ಹಂಗೆ ಮುಂದೆ ಹೋದ್ವಿ, ಮುಂದೆ ಹೋಗ್ತಾ ಇದ್ದೀವಿ. ಏನು ಸಿಗುತ್ತೆ ಏನು ಕಾಣುತ್ತೆ ಅಂತ ನೋಡ್ತಾ ಇದ್ದೀನಿ. ಏನು ಕಾ ಅಂದರೆ ಇದು ಕಾಣ್ ಏನಾದರೂ ಸಿಕ್ತು ಅಂತ ಅಂದರೆ, ಏನಾದರೂ ಅಲ್ಲಿ ಅನಿಮಲ್ಸ್ ಇತ್ತು ಅಂದರೆ ಸ್ವಲ್ಪ ಗಾಡಿ ವೆಹಿಕಲ್ ಕಡಿಮೆ ಮಾಡ್ತಾರೆ. ಮತ್ತು ನಮಗೆ ಅದ್ರ ಬಗ್ಗೆ ಗೈಡ್ ಗೈಡ್ ಮಾಡ್ತಾ ಇರ್ತಾರೆ, ಯಾವುದು ಏನು ಎಲ್ಲೇದು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅದಾದಮೇಲೆ ಪಿಕಾಕ್ ಕಾಣ್ತಾ ಐತೆ ನೋಡಿ ಫ್ರೆಂಡ್ಸ್, ಪಿಕಾಕ್ ಎಲ್ಲ ಜೂ ಒಳಗೆ ಪಂಜರದೊಳಗೆ ಇರೋದು ನೋಡಿರ್ತೀರ. ಈಗ ಫ್ರೀಯಾಗೆ ಗರಿ ಬಿಚ್ಕೊಂಡು ಹಾರಾಡ್ತಾ ಇರೋದು, ಆಟ ಆಡ್ತಿರೋದು ನೋಡಿ. ಗಾಡಿ ಬಂದು ನಿಲ್ಲಿಸಿದ ತಕ್ಷಣ ಬರ್ತೈತೆ ಪಾಪ ಅದು ಹತ್ರ. ಏನಾದರೂ ಕೊಡ್ತಾರೋ ಅಂತನೋ ಏನೋ ಪಾಪ ಹತ್ರ ಬರ್ತೈತೆ. ಆದರೆ ಏನೋ ಸೌಂಡ್ ಮಾಡಬಾರ್ದು ಮತ್ತು ಏನೂ ಹಾಕ್ಬಾರ್ದು ಕೆಳಗೆ ಅಂತ ಹೇಳಿದ್ರು ಪಾಪ. ಹಂಗಾಗಿ ಯಾರೂ ಏನು ಡಿಸ್ಟರ್ಬ್ ಮಾಡಲ್ಲ, ಸುಮ್ಮನೆ ಕುಂತಿರ್ತಾರೆ ಪಾಪ. ಅದ್ರ ಪಾಡ್ಗೆ ಅದು ಅಡ್ಡಾಡ್ಕೊಂಡು ಹೋಗ್ತಾ ಇರ್ತೈತೆ ನೋಡಿ. ಎಷ್ಟು ಚಂದ ಐತೆ, ಹಂಗೆ ಎಷ್ಟು ಉದ್ದ ಐತೆ. ಇದಾದಮೇಲೆ ನೆಕ್ಸ್ಟ್ ಊಟಿಗೆ ಹೋಗ್ತಾ ಇದ್ದೀವಿ. ಊಟಿ ಊಟಿಗೆ ಬಂದು ರೀಚ್ ಆದ್ವಿ ನೋಡಿ. ಊಟಿಗೆ ಬಂದು ರೀಚ್ ಆಗಿ ಕಾರ್ ಕೆಳಗಿಟ್ಟರೆ ಸಾಕು, ಕಾಲು ಯಪ್ಪ ತಣ್ಣಗಂದ್ರೆ ತಣ್ಣಗೆ ಕೊರಿತೈತೆ ಕಾಲು. ಒಳ್ಳೆ ಐಸ್ ಗಡ್ಡೆ ಮೇಲೆ ಕಾಲಿಟ್ಟಿರ್ತೀವಲ್ಲ ಆ ಟೈಪ್ ಅಷ್ಟು ತಣ್ಣಗಿರುತ್ತೆ ನಿಜವಾಗ್ಲೂ. ಯಪ್ಪ ನಿಜವಾಗ್ಲೂ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರೆ, ಸ್ವರ್ಗನೇ ಬಿಡು ಇದು ಊಟಿ ಅಂದರೆ. ನಿಜವಾಗ್ಲೂ ಹೇಳ್ತಾ ಇರ್ತಾರಲ್ಲ ಯಾರಾದರೂ ಅವ್ರು ಇವರು, ಯಪ್ಪ ನಿಜವಾಗ್ಲೂ ನೋಡಬೇಕು ಇದು, ನೋಡಿ ನಿಜ ಕಣ್ಣಾರೆ ನೋಡ್ಬೇಕು ಇದನ್ನೆಲ್ಲ. ಎಷ್ಟು ಚೆನ್ನಾಗೈತೆ ಅಷ್ಟು ಚೆನ್ನಾಗಿದೆ. ಹೊಸ್ದಾಗಿ ಮದುವೆ ಆಗಿರೋರು ನವ ದಂಪತಿಗಳು ಯಾರು ಬೇರೆ ಕಡೆ ಎಲ್ಲಿ ಹೋಗ್ಬೇಡ್ರಿ, ಫಸ್ಟ್ ಊಟಿಗೆ ಬರ್ರಿ, ಮಸ್ತ್ ಐತಿ, ಕರೆಕ್ಟು ಪ್ಲೇಸ್. ಅದಕ್ಕೆ ಎಲ್ಲರೂ ಊಟಿ ಊಟಿಗೆ ಹೋಗೋಣ ಊಟಿಗೆ ಹೋಗೋಣ ಅಂತ ಇರ್ತಾರಲ್ಲ. ನಾವು ಒಂದ್ಸಲ ಫಸ್ಟ್ ಟೈಮ್ ಊಟಿಗೆ ಬಂದಿರೋದು. ಏ ನೋಡಿ ಈಗ ಇದು ಇದೇನು ಗಾರ್ಡನ್ ರೀ ಇದು?
ಇಟಾಲಿಯನ್ ಗಾರ್ಡನ್, ಇಟಾಲಿಯನ್ ಗಾರ್ಡನ್ ಅಂತೆ.
ಊಟಿ ಅಂದ್ರೆ ಊಟಿನೇಪ್ಪ ಇದು.
ಯಪ್ಪ ನೋಡಿ, ಯಪ್ಪ ನಿಜವಾಗ್ಲೂ ನೀವು ವಿಡಿಯೋದಲ್ಲಿ ಆ ಥರ ಕಾಣ್ತೈತೋ ಇಲ್ಲ ಗೊತ್ತಿಲ್ಲ, ನಿಜವಾಗ್ಲೂ ದೇವರೇ ಕಣ್ಣಾರೆ ನೋಡ್ಬೇಕು ಇದನ್ನ.
ಏ ಲೈಫಲ್ಲಿ ಒಂದ್ಸರಿ ನೋಡಬೇಕು.
ಯಪ್ಪ ಎಷ್ಟು ಚೆನ್ನಾಗೈತೆ ಅಂದ್ರೆ ಅಷ್ಟು ಚೆನ್ನಾಗೈತೆ ನೋಡು. ಈ ಬಿಸಿಲು ಅನಿಸುತ್ತೆ ನಮಗೆ, ಆದರೆ ಬಿಸಿಲು ತಾಕ್ತಾ ಇಲ್ಲ, ಒಂಥರ ತಣ್ಣಗೆ ಗಾಳಿ, ಮರಗಳೆಲ್ಲ ಎಲ್ಲದನ್ನು ಡಿಸೈನ್ ಡಿಸೈನಾಗಿ ಕೆತ್ತನೆ ಮಾಡಿದ್ದಾರೆ, ಕಡ್ ಕೆತ್ತಿದ್ದಾರೆ, ಎಲ್ಲ ಕಟ್ ಮಾಡಿದ್ದಾರೆ.
ಏ ಮಸ್ತ್ ಐತಪ್ಪ, ಚೆನ್ನಾಗೈತೆ.
ಎಷ್ಟು ಚೆನ್ನಾಗೈತೆ, ಒಂದೊಂದನ್ನು ಒಂದೊಂದು ಥರ ಡಿಸೈನಲ್ಲೇ ಇದ್ದಾವೆ ನೋಡಿ. ಯಪ್ಪ ನೋಡಿ, ಇದನ್ನು ಕೂಡ ಡಿಸೈನಾಗೆ ಮಾಡಿದ್ದಾರೆ. ಇದೇನು ಗೋರಿಲ್ಲನ ಯಾತೋ ದೇವ್ರೇ, ಹೆಂಗೈತೆ ನೋಡು.
ಒಂದ್ ಎರಡು ನಿಮಿಷ ಎಲ್ಲ ಫೋನ್ ಕೆಳಗೆ ಇಳಿಸ್ರಿ.
ಏ ನಿಂದ್ರ ನೀನು ಹೊಡ್ಕೊಳ್ಳೋ ಅತ್ತ ಏನು ಹೇಳ್ತೀಯ.
ಎರಡೇ ನಿಮಿಷ ಫೋನ್ ಕೆಳಗೆ ಇಳಿಸ್ರಿ, ಎರಡು ನಿಮಿಷ.
ಇವನು ಒಬ್ಬ ಗ್ರೂಪ್ ಫೋಟೋ ಗ್ರೂಪ್ ಫೋಟೋ ಅಂತ ಕರೀತಾ ಇರ್ತಾನೆ. ಒಬ್ಬೊಬ್ರು ಮೊಬೈಲಾಗ ಅದು ಎಷ್ಟು ಫೋಟೋಗಳು ಇದಾವೋ ಏನೋ ಗೊತ್ತೇ ಇಲ್ಲ. ನಾನು ವೀಡಿಯೋ ಮಾಡ್ಕೊಳ ಬ್ಯುಸಿಯಾಗಿ ಅವ್ರು ಫೋಟೋಗೆ ಬೇರೆ ಕರೀತಿರ್ತಾರೆ. ಹೆಂಗ ಅವ್ರು ಅವ್ರ ಪಾಡ್ಗೆ ಅವ್ರು ಹೊಡ್ಕೊಂತಿರ್ತಾರೆ ಅಷ್ಟೇ. ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಿರ್ತೀನಿ, ನನಗೆ ಗೊತ್ತಾದಂಗೆ ನನಗೆ.
ಇದ್ರೆ ಚೆನ್ನಾಗಿ ಬರ್ತೈತೆ ಒಂದೇ
ಯಾಕಂದರೆ ನನ್ನ ವೀಡಿಯೋ ನಾನೇ ಮಾಡ್ಕೋಬೇಕಲ್ಲ,
ಹ್ಞೂ
ಅವ್ರವರೆಲ್ಲ ಫೋಟೋ ಹೊಡ್ಕೊಳೋದಾಗೆ ಇರ್ತಾರೆ ನೋಡಿ. ಅಪ್ಪ ಎಷ್ಟು ಚಂದ ಐತೆ ನೋಡಿ, ಇದೊಂದು ಗಿಡ ಎಲ್ಲ ಕಟ್ ಮಾಡಿದ್ದಾರೆ. ಇಲ್ಲೇನಾದರೂ ನಿಜವಾಗ್ಲೂ ಏನಾದ್ರು ರೀಲ್ಸ್ ಗೀಲ್ಸ್ ಮಾಡೋರು ಬೇರೆ ಯಾವ್ದಾರ ಇದ್ದು ಬಂದರೆ ಎಷ್ಟು ರೀಲ್ಸ್ ಮಾಡ್ಕೊಂಡು ಹೋಗ್ಬೋದು ನಿಜವಾಗ್ಲೂ, ಅಷ್ಟು ಚೆನ್ನಾಗೈತೆ. ನನಗೆ ಯಾವ ರೀಲ್ಸ್ ಮಾಡೋದು ಬರೋದಿಲ್ಲ, ಏನೂ ಬರೋದಿಲ್ಲ. ಹಂಗಾಗಿ ನಾನು ಸುಮ್ಮನೆ ಅಡ್ಡಾಡ್ಕೊಂಡು ಸೀನ್ರಿ ಎಲ್ಲ ನಾನು ಇಟ್ಕೊಳ್ತಾ ಇದ್ದೀನಿ. ನನಗೆ ಎಷ್ಟು ಕ್ಯಾಪ್ಚರ್ ಮಾಡ್ಬೇಕು ಅನ್ಸುತ್ತೋ ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಅಷ್ಟೊಂದು ಪರ್ಫೆಕ್ಟ್ ಫೋಟೋಗ್ರಾಫರ್ ಅಲ್ಲ ಏನಲ್ಲ, ನಾನು ವೀಡಿಯೋ ಸ್ಟಾರ್ಟ್ ಮಾಡಿರೋದೇ ಈಗ ಸ್ವಲ್ಪ ದಿನದಿಂದ. ಹಂಗಾಗಿ ನನಗೆ ಎಷ್ಟು ಬರ್ತೈತೋ ಅಷ್ಟು ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇದು ನಮ್ಮ ಇಂಡಿಯಾ ಮ್ಯಾಪ್ ಗಿಡದಾಗೆ ಬರ್ದವ್ರು ನೋಡಿ ಅಪ್ಪ.
ಕತ್ಲಿದೆ, ಕಾಣ್ತಿಲ್ಲ.
ಒಂದೊಂದನ್ನು ಇವೆಲ್ಲ ಗಿಡಗಳು ಒಂದೊಂದೂ ಒಂದೊಂದು ಕಲ್ಲರು. ದೇವರೇ, ನಾವು ಒಂದೇ ಕಲರ್ ಗಿಡಗಳು ನೋಡಿರ್ತೀವಿ. ಇದು ಊಟಿ, ಊಟಿ ಇಲ್ಲಿ ಗಿಡಗಳು ಕೂಡ ಕಲ್ ಕಲರ್ ಇದ್ದಾವೆ. ನಮ್ಮ ಮೇಲೆ ಬೇರೆ ಇಟಾ ಇಲ್ಲಿ ಬರ್ದಿದ್ದಾರೆ ನೋಡಿ ಇಟಾಲಿಯನ್ ಗಾರ್ಡನ್ ಅಂತ. ಅದು ಗಿಡದಾಗೆ, ಗಿಡದ ಮೇಲೆ ಗಿಡ ನೋಡ. ಏ ಬುಜ್ಜಿ ಅಲ್ಲಿ ನೋಡ್ರಿ, ಅಲ್ಲಿ ಮೇಲೆ ಕೂಡ ಹತ್ಬೋದು ಅಂತ ಅಲ್ಲಿಗೆ ಹೋಗ್ರಿ, ಹತ್ತೋಗ್ರಿ. ನಾನು ಬರೋಕ್ಕಿಲ್ಲಪ್ಪ, ನನ್ನ ಕೈಲಾಗಲ್ಲ. ಹಾಂ, ಪಾಪ ಬಂದರೆ ಕರ್ಕೊಂಡೋಗು. ನಾವು ಊಟಿಯಲ್ಲಿ ನಾವು ಊಟಿಯಲ್ಲಿ ಒಂದು ಮೂರು ಪ್ಲೇಸ್ ನೋಡಿದ್ವಿ. ಅದೊಂದು ಇಟಾಲಿಯನ್ ಗಾರ್ಡನ್ನು, ಮತ್ತು ಇದು ದೊಡ್ಡ ಬೆಟ್ಟ ಅಂತ. ದೊಡ್ಡ ಬೆಟ್ಟ ಏನ್ರಿ ಇದು? ದೊಡ್ಡ ಬೆಟ್ಟ ಅಂತೆ. ಇದಂತೂ ಮೆಟ್ಲು ಹತ್ತಿ ಹತ್ತಿ ಸಾಕಾಗ್ಬಿಡ್ತು. ಅದಕ್ಕೋಸ್ಕರ ನಾನು ಮೆಟ್ಲು ಹತ್ತೋದೆಲ್ಲ ನಾನು ಶೂಟ್ ಮಾಡ್ಕೊಂಡು ಬರಲೇ ಇಲ್ಲ. ಇದು ಮೇಲ್ಗಡೆ ವ್ಯೂ ಪಾಯಿಂಟ್ ಅಂತ ಐತೆ. ಇಲ್ಲಿ ನಿಂತ್ಕೊಂಡು ಮೇಲೆ ನೋಡಿದರೆ ಪೂರ್ತಿ ಊಟಿ ಎಲ್ಲ ನೀಟಾಗಿ ಚಂದ ಕಾಣ್ತಾ ಐತಂತೆ. ಎಲ್ಲ ಗ್ರೀನ್ ಗ್ರೀನು, ಮಂಜು ಮಂಜು, ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂದರೆ ನಿಜವಾಗ್ಲೂ ಸ್ವರ್ಗದಲ್ಲೇ ತೇಲಾಡ್ತಿದ್ವೇನೋ ಅನ್ನಿಸ್ತೈತೆ. ಇದನ್ನು ಈ ವಿಡಿಯೋದಲ್ಲಿ ನಾನು ಅಷ್ಟು ಕ್ಯಾಪ್ಚರ್ ಮಾಡಿರೋ ಕಾಣ್ತಾ ಇಲ್ಲೇನೋ, ನಿಜವಾಗ್ಲೂ ಕಣ್ಣಾರೆ ನೋಡ್ಬೇಕ್ರಿ, ಮಸ್ತ್ ಐತೆ. ನಾನು ಹತ್ತ ಶೂಟ್ ಮಾಡ್ಕೊಂಡಿಲ್ಲಲ್ಲ, ಅದಕ್ಕೆ ಇಳಿಯೋದು ಈಸಿ ಅಲ್ಲ ಅಂತ ನಾನು ಈಗ ಇಳಿಯೋದನ್ನು ಶೂಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಬರೇನು ಟೋಪಿಗಳು ಇದ್ದಾವೆ. ಟೋಪಿ ಬೇಕೇನ್ರ?
ಏ ಅಮ್ಮು, ಟೋಪಿ ಬೇಕಾ? ಟೋಪಿಗಳು, ಸ್ವೆಟರ್ಗಳು ಇಲ್ಲಿ ಜಾಸ್ತಿ ಟೋಪಿ ಸ್ವೆಟರು ಅವೆ. ಏನದು? ಊಟಿ. ಈ ಕಾರ್ಗಾಕ ಸ್ಟಿಕ್ಕರ್ ಅಲೇ ತಿಮ್ಮ, ಊಟಿ ಅನ್ನೋದು. ಬೇಕಾದ್ರೆ ತಗೊಳ, ಬೇಡ ಹ್ಞೂ ಹೋಗ್ಲಿ ಬಿಡು ನಡಿ. ಅದಾದ್ಮೇಲೆ ಮತ್ತೀಗ ಎಲ್ಲಿಗೆ ಹೋಗ್ತಿರೋದು? ಎಲ್ಲಿಗೆ ರೀ? House boat,
ಕಾಸ ಕಾಣ್ತೈತಿ ಜನ.
boat house. ಓ ಬೋಟ್ ಹೌಸ್ ಏನೈತೆ ಒಳಗೆ ನೋಡೋಣ ಏನಿದೆ ಅಂತ ಒಳಗೆ ಹೋಗೋಣ ಫ್ರೆಂಡ್ಸ್. ಒಳಗೋದ್ರೆ ನೋಡಿದರೆ ಗೊತ್ತಾಗುತ್ತೆ. ನಾನು ಫಸ್ಟ್ ಟೈಮ್ ಊಟಿ, ನೀವು ಫಸ್ಟ್ ಟೈಮ್ ಊಟಿ ಏನೋ ನೀವು ಯಾರು ನೋಡಿರೋರು ಇರ್ತೀರೇನೋ ಗೊತ್ತಿಲ್ಲ. ಏ ಅಪ್ಪ ನೋಡಿ ಎಷ್ಟು ಚಂದ ಐತೆ ಎಲ್ಲ ಒಳಗೆಲ್ಲ ನೀರು ಪೂರ್ತಿ ಎಲ್ಲ ಬೋಟ್ಗಳು, ಬೋಟಲ್ಲಿ ಸುತ್ತಾಡಲಿಕ್ಕೆ ಎಲ್ಲ ಯಾವ್ಯಾವ ಥರ ಬೋಟು ಅದೆಲ್ಲ ಸುತ್ತಾಡಲಿಕ್ಕೆ ನೀರು ಮತ್ತು ಮ್ಯೂಸಿಯಮ್ಮು ಎಲ್ಲ ಚಂದ ಐತೆ ನೋಡಿ, ಎಷ್ಟು ಚಂದ ಐತೆ ಅಪ್ಪಾ ದೇವರೇ. ಎಲ್ಲ ಹೋಗಿದಾರೆ ಅಲ್ಲೇ ನೋಡಿ ಅಂತ ನೋಡಿ. ಇವರು ಇವು ಫಾರಿನರೆಲ್ಲ ಬಂದಿರ್ತಾರಲ್ಲ, ಎಷ್ಟು ವಯಸ್ಸಾಗಿರ್ತೈತಲ್ಲ ಅವ್ರಿಗೆ, ಅದು ಹೆಂಗೆ ಸುತ್ತಾರೆ ಅವರು?
ಮತ್ತೆ ವೆಂಕಿ ಜೊತೆಗೆ ಹೋಗಿ ವೆಂಕಿ ಜೊತೆಗೆ ಹೋಗಿದ್ದೆ ಅಂದಲ್ಲ.
ಎಷ್ಟು ಥಂಡಿ ಐತಂದರೆ ಅಷ್ಟು ಥಂಡಿ ಐತಿ ಇಲ್ಲಿ. ಆದ್ರೂ ನೋಡಿ ಹೆಂಗೆ ಸುತ್ತಾರೆ. ನಾವೇ ನಡುಗ್ತಿದ್ದೀವಿ ಈಗ ಇಲ್ಲಿ ಕೂತ್ಕೊಂಡು. ನಮಗೆ ನಾವು ಬ ರಾಯಚೂರರಾಗಿರೋದ್ರಿಂದ ನಮಗೆ ಶಟ್ರು ಟೋಪಿ ಅಂಬೋದೇ ಗೊತ್ತಿರಲಿಲ್ಲ. ನಾವು ಎಲ್ಲೆಲ್ಲಿ ತಗೊಂಡು ಅಡ್ ಅಭ್ಯಾಸನೇ ಇಲ್ಲ, ತಗೊಂಡು ಬರೋದಿಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಬಂದ್ಬಿಡ್ತೀವಿ. ಇಲ್ಲಿ ಬಂದು ನಡ್ಗಕತ್ತಿದ್ದೀವಿ ಎಲ್ಲರೂ. ನೋಡಿ ಅವರೆಲ್ಲ ಹೆಂಗೆ ಅಡ್ಡಾಡ್ತಾರೆ. ನಾವು ಅವರು ಅದ್ರ ಬೋಟಲ್ಲೆಲ್ಲ ನನ್ನ ಮಕ್ಕಳೆಲ್ಲ ಹೋಗ್ಯವ್ರೆ, ಅವ್ರು ಬರ್ತಾ ಇದ್ದಾರೆ. ನಾನು ಹೋಗಿಲ್ಲಪ್ಪ, ನನ್ನ ಕೈಲಾಗಲ್ಲ ಅದ್ರಾಗೆಲ್ಲ ಹೋಗೋಕ್ಕೆ ಭಯ, ಜೀವನ್ದಾಗ ತುಂಬ ಭಯ ನನಗೆ.
ನಿಜವಾಗ್ಲೂ ಫಾರಿನ್ನರು
ಒಂದು ಎಪ್ಪತ್ತೈದು ವರ್ಷದ ಮ್ಯಾಲೆ ಐತಪ್ಪ ಅಂತ ಮುದುಕರೆಲ್ಲ ಬಂದವ್ರೆ. ಅವ್ರು ತಿಂತಾ ಇರೋದು ನೋಡಿ ನಮ್ಮ ಹೋಟ್ಲಾಗೆ ಲಾ ಉಳ್ಕೊಂಡಿದ್ರು. ಮ್ಯಾಗಿ ತಿನ್ಕೊಂಡು ಜೀವನ ಮಾಡ್ತಾರೆ. ನಾವು ಮುದ್ದೆ ತಿನ್ನೋರೇ ಗಟ್ಟಿ ಇರ್ತೀವಿ ಅಂದ್ಕೊಂಡಿದ್ವಿ, ನಮ್ಕಿನ್ನ ಗಟ್ಟಿ ನೋಡಿ ಹೆಂಗೆ ಅಡ್ಡಾಡ್ತಾರೆ ಅವರು.
ಇಲ್ಲ ಇಲ್ಲ, ನೀನ್ ನೋಡ್ಬೇಡ, ಬಾ ಬಾ.
ಅಯ್ಯಯ್ಯಪ್ಪ, ನೋಡು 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 ಅಯ್ಯಯ್ಯ.
ಸ್ವಲ್ಪ ಅಷ್ಟೇ ಚೆನ್ನಾಗೈತೆ. ಹ್ಮ್ ಸ್ವಲ್ಪ
ಆ ಚೆನ್ನಾಗೈತಮ್ಮ, ಸೂಪರ್ ಐತಮ್ಮ. ಏನು ಟೇಸ್ಟ್ ಅಮ್ಮ, ನಿಜವಾಗ್ಲೂ ಸೂಪರ್ ಟೇಸ್ಟ್ ಅಮ್ಮ. ಸಪ್ಪ ಏ ನಡಿ ನಡಿ.
ಏನಣ್ಣ ಇದು?
ಇದ್ಯಾವ್ದ್ರಿ ಬುಜ್ಜಿದ್ಯಾವುದು? ರೋಸ್ ಗಾರ್ಡನ್, ರೋಸ್ ಗಾರ್ಡನ್ ಅಂತಿದ್ದು. ಒಳಗೆ ಹೋಗೋಣ, ಏನಿದೆ ಅಂತ ನೋಡೋಣ. ಎಲ್ಲಿ ನೋಡಿದ್ರು ಬರೀ ಗಾರ್ಡನ್ ಗಾರ್ಡನ್ ಗಾರ್ಡನ್. ಈ ಊರಾಗೆ ಸೀನ್ರಿ ಸೀನ್ರಿ ಸೀನ್ರಿ, ಚಳಿ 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 ಅಷ್ಟೇ ನೋಡಪ್ಪ. ಯಪ್ಪ ಹೆಂಗೈತೆ ನೋಡ ಹೋಗತ್ತ, ಹೆಂಗೆ ಮಾಡ್ಯಾರ ಇವರು. ರೋಸ್ ಅಮ್ಮ ರೋಸ್ ನೋಡಿ ಎಷ್ಟು ದಪ್ಪ, ಯಪ್ಪ ದೇವ್ರೇ, ಎಂತೆಂಥ ಕಲರ್ ಇದಾವೆ ರೋಸ್ಗಳು. ಬರೇ ರೋಸ್ ರೋಸ್ ಗಿಡ ರೋಸ್ ಗಿಡ ರೋಸ್ ಗಿಡ. ಎಷ್ಟು ಕ ದಪ್ಪ ಅಂದರೆ ನಿಜವಾಗ್ಲೂ ಒಂದು ಕೈ ದಪ್ಪ, ಕೈ ಅಂದರೆ ಒಂದು ಬೊಕ್ಸೆ, ಬೊಕ್ಸೆ ಎಲ್ಲ ಒಂದು ಸಣ್ಣ ಮಕ್ಳು ತಲೆ ಇರ್ತೈತಲ್ಲ ಅಷ್ಟು ದಪ್ಪ ಇದಾವೆ ರೀ ನಿಜವಾಗ್ಲೂ ಅಷ್ಟು ದಪ್ಪ ರೋಸ್. ನಾನಂತೂ ನಿಜವಾಗ್ಲೂ ಲೈಫಲ್ಲಿ ಅಷ್ಟು ದಪ್ಪ ನೋಡಿರಲಿಲ್ಲ, ಅಷ್ಟು ದಪ್ಪ ಇದಾವೆ. ಮತ್ತು ಕಲ್ಲರ್ ಅಂದರೆ ವಿಪರೀತ ಕಲರ್, ಎಷ್ಟು ಕಲರ್ ಇದಾವೆ ನೋಡಿ, ಯಾವ್ಯಾವ ಥರ ಕಲರ್ ಇದಾವೆ ಅಂದ್ರೆ ಅಷ್ಟು ಕಲರು. ಈ ವಿಡಿಯೋದಲ್ಲೇನೋ ಅಷ್ಟು ಕಾಣ್ತಾ ಇದಾವೋ ಇಲ್ಲ ಗೊತ್ತಿಲ್ಲ, ನಾನು ಸುಮ್ಮನೆ ರೆಕಾರ್ಡ್ ಮಾಡೋಕೆ ಕೊಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ. ನಾನು ಇಲ್ಲಿ ನಿಂತ್ಕೊಂಡು ಅದನ್ನು ಇದನ್ನು ತೋರಿಸ್ತಾ ಇದ್ದೀನಿ. ಅವ್ರು ಎಲ್ಲಿ ಹಿಡಿತಾ ಇದ್ದಾರೋ ಏನು ಗತಿಯೋ ನನಗೂ ಗೊತ್ತಿಲ್ಲ. ಮಸ್ತ್ ನೋಡಿ ಎಷ್ಟು ದಪ್ಪ ಅಂದ್ರೆ ಅಷ್ಟು ದಪ್ಪ. ಯಪ್ಪ ನನಗಂತೂ ಅವು ಕಿತ್ತು ಮುಡ್ಕೊಂಡು ಮುತ್ಕೊಡೋಣ, ಕಿತ್ಕೊಳಕ್ಕಾಗಲ್ಲ ನನಗಂತೂ ಅಂಥವೆಲ್ಲ ಕಿತ್ತು ಹಾಳು ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಮುಡ್ಕೊಳೋದೇ ಇಲ್ಲ, ನಂಗೆ ಇಷ್ಟ ಆಗಲ್ಲ ಮುಡ್ಕೊಳೋದು, ಅದಕ್ಕೋಸ್ಕರ.
ಎಷ್ಟು ಚೆನ್ನಾಗೈತೆ ನೋಡಿ. ಅದಾದಮೇಲೆ ಇಲ್ಲೊಂದು ಎಕ್ಸಿಬಿಷನ್ ನಡೀತಾಯಿತ್ತು, ಅಲ್ಲಿಗೆ ಬಂದಿದ್ದೀನಿ. ಫೋಟೋ ಹೊಡ್ಸ್ಲಿ, ತಾಳು ತಾಳು ಫೋಟೋ ಹೊಡಿ, ಇಲ್ಲೊಂದು ವಿಡಿಯೋ ಮಾಡು ಅಂತ. ಎಕ್ಸಿಬಿಷನ್ ಏನು ಎಲ್ಲ ಕಡೆ ಇರುತ್ತೆ, ನಮ್ಮ ಕಡೆನೂ ಈ ಥರನೇ ಐತೆ ಬಿಡಿ, ಬೇರೆದೇನು ವಿಶೇಷವಾಗಿಲ್ಲ ಇಲ್ಲೇನು, ಸೇಮ್ ಎಕ್ಸಿಬಿಷನ್ನೇ. ನಾವೇನು ಅದನ್ನೇನು ಹತ್ತಕ್ಕೆ ಹೋಗಲಿಲ್ಲ, ಆಡೋಕ್ಕೆ ಹೋಗಲಿಲ್ಲ. ನಾನು ಹಣ್ಣು ನಮ್ಮ ಮನೆಯವ್ರು ವ್ಯಾ ವ್ಯಾ ಅಂತ ಅಂತಿದ್ರಲ್ಲ, ಅದೇ ಹಣ್ಣು ಇವು. ನನಗಂದರೆ ಎಲ್ಲ ನಾವು ಊರಿಗೆ ಹೋದರೆ, ಬೇರೆ ಕಡೆ ಹೋದರೆ, ಬೇರೆ ಕಲ್ಚರು, ಬೇರೆ ಫುಡ್ಡು, ಬೇರೆ ತಿನಿಸು, ಅಲ್ಲಿ ಏನೇನು ಫ್ರೂಟ್ಸ್ ಇರ್ತಾವೋ ಅದನ್ನೆಲ್ಲ ತಿನ್ನಬೇಕಂತ ನನಗೆ ಆಸೆ. ಅದಕ್ಕೆ ನಾನು ಅಲ್ಲೇದನ್ನೇ ನಾನು ತಾಣ್ತಿರ್ತೀನಿ. ನಮ್ಮ ಮನೆಗ್ಲಾರು ನಮ್ಮ ಹುಡುಗರು ಅವರೆಲ್ಲ ಅದು ಮುಟ್ಟಕ್ಕೆ ಹೋಗಲ್ಲ, ಅಲ್ಲೇದು ಅವ್ರು ಏನು ತಿಂತಿರ್ತಾರೋ ಯಾವಾಗಲೂ ರೆಗ್ಯುಲರಾಗಿ ಅದನ್ನೇ ತಿಂತಿರ್ತಾರೆ. ಇದೊಂಥರ ಹಣ್ಣು ಚೆನ್ನಾಗೈತೆ, ತುಂಬ ಸಿಹಿ ಐತಿ ಇದು. ಒಂದು ಮೇಲೆಲ್ಲ ಸಿಪ್ಪೆ ಸಿಪ್ಪೆ ಇರುತ್ತೆ, ಒಳಗೆಲ್ಲ ಈ ಥರ ಲೋಳೆ ಲೋಳೆ ಥರ ಇರುತ್ತೆ. ಬೀಜ ಒಂಥರ ಗಟ್ಟಿ ಗಟ್ಟಿ ಇರ್ತವೆ, ಚಂದ ಇತ್ತು, ಒಂಥರ ಟೇಸ್ಟ್ ಇತ್ತು. ಏನೋ ನನಗೂ ಒಂಥರ ಡಿಫ್ರೆಂಟ್ ಇತ್ತು. ನನಗೆ ಬೇರೆ ಕಡೆ ಫುಡ್ ಅಂದ್ರೆ ಇಷ್ಟ, ನನಗೆ ಅದಕ್ಕೆ ತಿಂತೀನಿ ನಾನು. ಎಲ್ಲಿ ಬಂದ್ರೂ ಬೇರೆ ಕಡೆಯೇ ಯೂಸ್ ಮಾಡ್ತಾ ಇರ್ತೀನಿ ನಾನು. ಯಾಕಂದರೆ ನಮ್ಮೂರಿಂದ ಯಾವಾಗಲೂ ಸಿಗ್ತಿರ್ತದೆ, ಬೇರೆ ಕಡೆ ಹೋದರೆ ಬೇರೆ ಕಡೆದು ಏನು ಸಿಗುತ್ತೋ ಅದನ್ನು ಯೂಸ್ ಮಾಡಬೇಕು. ಯಾಕಂದರೆ ನಮ್ಮ ಕಡೆಗೆ ಯಾವಾಗಲೂ ಸಿಗೋದಿಲ್ಲ. ಅದಕ್ಕೆ ಎಲ್ಲೆಲ್ಲಿ ಏನೇನು ಸಿಗುತ್ತೋ ಅಲ್ಲಿಂದ ಯೂಸ್ ಮಾಡ್ಕೊಳ್ಳೋದು ನನಗೆ ಆಸೆ. ಅದಾದಮೇಲೆ ಸ್ವಲ್ಪ ಫೋಟೋದಲ್ಲಿ ಕ್ಯಾಸ್ಟಿಗೆ ಒಂದೆರಡು ಫೋಟೋ ಕೂಡ ಆ್ಯಡ್ ಮಾಡಿದ್ನಿ.
ವಿಡಿಯೋ ಜೊತೆ.
ಯಾಕಂದರೆ ಈ ಫೋಟೋದಲ್ಲಿ ಸೀನ್ರಿ ಎಲ್ಲ ತುಂಬ ಚೆಂದ ಕಾಣ್ತಾ ಇದ್ವು. ಇವ್ರು ಬೇರೆ ಬೇರೆ ಕಡೆಯಿಂದ ಹೋಗಿ ಫೋಟೋ ಹೊಡ್ಕೊಳ್ತಾ ಇದ್ರಲ್ಲ ನಮ್ಮ ಮಕ್ಕಳು, ಹಂಗಾಗಿ ಆ ಫೋಟೋ ಚೆನ್ನಾಗಿದ್ವು. ಅದಕ್ಕೋಸ್ಕರ ನಾನು ಆ ಫೋಟೋ ಕೂಡ ಆ್ಯಡ್ ಮಾಡಿದೆ. ಯಾಕಂದರೆ ನನ್ನ ಲೈವಲ್ಲಿ ಅಷ್ಟೊಂದೇ ನಾವು ಕ್ಯಾ ಶೂಟ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಅದಕ್ಕೆ ಚೆನ್ನಾಗಿರೋ ಪ್ಲೇಸ್ಗಳೆಲ್ಲ ನಾನು ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿದರೆ ನೆಕ್ಸ್ಟ್ ವಿಡಿಯೋ ಕೂಡ ಇದೇ ಥರ ನಂದು ಟೂರಿಂದಿದೆ, ಅದು ಕೂಡ ಅಪ್ಲೋಡ್ ಮಾಡ್ತೀನಿ. Thank you for watching. Thank you.